ಯಾ ದೇವಿ ಸರ್ವಭೂತೇಷು ಮಾ ಸ್ಕಂದಮಾತಾ ರೂಪೇಣ ಸಂಸ್ಥಿತಃ. ನಮಸ್ತಸ್ಯೈ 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 ನಮೋ ನಮಃ. ನಮಸ್ಕಾರ ಎಲ್ರಿಗೂ. ನಾವು ನವರಾತ್ರಿಲಿ ಮೊದಲನೇ ದಿನ ಶೈಲಪುತ್ರಿ, ಎರಡನೇ ದಿನ ಬ್ರಹ್ಮಚಾರಿಣಿ, ಮೂರನೆಯ ದಿನ ಚಂದ್ರಘಂಟ, ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಪೂಜಿಸಿದ ನಂತರ ಐದನೇ ದಿನ ಸ್ಕಂದಮಾತಾ ದುರ್ಗೆಯನ್ನು ಪೂಜಿಸ್ತೀವಿ. ಐದನೇ ದಿನ ದುರ್ಗಾಮಾತೆ ಸ್ಕಂದ ಮಾತೆಯಾಗಿ ಪೂಜೆ ತಗೋತಾಳೆ. ಜೊತೆಗೆ ನಾವು ಸುಬ್ರಹ್ಮಣ್ಯನ ಆರಾಧನೆ ಕೂಡ ಮಾಡ್ತೀವಿ. ಈ ದಿನ ಯಾವ ಬಣ್ಣದ ಬಟ್ಟೆ ಧರಿಸ್ಬೇಕು ಅಂತ ಹೇಳಿದ್ರೆ ಹಸಿರು ಬಣ್ಣದ ಬಟ್ಟೆ ಧರಿಸಬೇಕು. ಪೂಜಾ ಸಮಯದಲ್ಲಿ ಬಾಳೆಹಣ್ಣನ್ನು ನೈವೇದ್ಯ ಆಗಿಡಬೇಕು. ಬಾಳೆಹಣ್ಣಿಂದ ಮಾಡಿದಂಥ ಸಿಹಿ ತಿಂಡಿಗಳಾಗಲಿ ಅಥವಾ ಪಂಚಾಮೃತ ಆಗಲಿ, ಇಲ್ಲಾಂದರೆ ಬಾಳೆಹಣ್ಣೇ ಆಗಲಿ ನೀವು ನೈವೇದ್ಯಕ್ಕೆ ಇಡ್ಬೋದು. ನಂತರ ನೈವೇದ್ಯ ಮಾಡಿ ಎಲ್ಲ ಪೂಜೆ ಎಲ್ಲ ಮುಗಿದ ನಂತರ ನೀವು ಮಕ್ಕಳಿಗೆ ಇದನ್ನ ಹಂಚೋದ್ರಿಂದ ನಿಮಗೆ ಸಾಕಷ್ಟು ಅಭಿವೃದ್ಧಿ ಅನ್ನೋದು ಬರುತ್ತೆ. ನಂತರ ಹೂವು, ಯಾವ ಹೂವಿಂದ ನಾವು ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ಗುಲಾಬಿ ಹೂವು, ಅದರಲ್ಲೂ ಪನ್ನೀರ್ ರೋಸ್ ಅಂತ ಬರುತ್ತೆ, ಅದನ್ನ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೆಯದು. ಇದು ನಿಮಗೆ ಸಿಗದಿದ್ದ ಪಕ್ಷದಲ್ಲಿ ಒಂದು ರೋಸ್ ಆದರೂ ಇಟ್ಟು ನೀವು ಪೂಜೆ ಮಾಡ್ಬೋದು. ನಂತರ ಪರಿಮಳ ಬರೋಂಥ ಹೂವು ಯಾವುದಿಟ್ರೂ ದೇವಿಗೆ ಪ್ರಿಯನೇ. ಪೂಜಾ ಸಮಯದಲ್ಲಿ ಯಾವ ಮಂತ್ರ ಹೇಳ್ಕೋಬೇಕು ಅಂತ ನಾನು ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೀನಿ. ಆದ್ದರಿಂದ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿ. ಸ್ಕಂದ ಮಾತೆಯು ಸಿಂಹದ ಮೇಲೆ ಕುಳಿತಿರುತ್ತಾಳೆ ಹಾಗೂ ಕಾರ್ತಿಕೇಯನನ್ನು ತನ್ನ ಮಡಿಲಲ್ಲಿ ಅಲಂಕರಿಸುತ್ತಿರ್ತಾಳೆ. ಎರಡೂ ಕೈಗಳಲ್ಲಿ ಕಮಲದ ಹೂವು ಹಿಡಿದಿರ್ತಾಳೆ. ಹಾಗೆ ಭಕ್ತರಿಗೆ ಅಭಯ ಹಸ್ತ ತೋರಿರ್ತಾಳೆ. ಸ್ಕಂದ ಮಾತೆಯು ಬುಧ ಗ್ರಹದ ಮೇಲೆ ಹಿಡಿತವನ್ನು ಸಾಧಿಸುತ್ತಾಳೆ. ದುರ್ಗಾದೇವಿಯು ಐದನೇ ದಿನ ಸ್ಕಂದ ಮಾತೆಯಾಗಿ ಪೂಜೆಯನ್ನು ಸ್ವೀಕರಿಸ್ತಾಳೆ. ಈಕೆಯನ್ನು ನಾವು ಆರಾಧನೆ ಮಾಡೋದ್ರಿಂದ ನಮಗೆ ವರ್ಷ ಪೂರ್ತಿ ಸಂಪತ್ತು, ಸಮೃದ್ಧಿ, ಏಳಿಗೆ ಮತ್ತು ಧನಲಾಭ ಕೂಡ ಆಗುತ್ತೆ. ಜೊತೆಗೆ ನಾವು ಸುಬ್ರಹ್ಮಣ್ಯನ ಆರಾಧನೆ ಕೂಡ ಮಾಡಬೇಕು. ಸುಬ್ರಹ್ಮಣ್ಯನ ಆರಾಧನೆ ಮಾಡೋದ್ರಿಂದ ಧೈರ್ಯ, ನಾಯಕತ್ವದ ಪ್ರಭಾವ, ಹಾಗೆ ದುರ್ಗಾಮಾತೆಯನ್ನು ಸ್ಕಂದಮಾತೆಯಾಗಿ ಪೂಜೆ ಮಾಡೋದ್ರಿಂದ ಯಾರಿಗೆಲ್ಲ ಸಂತಾನ ಇರಲ್ವೋ ಅವರು ಉಪವಾಸ ಮಾಡಬೇಕಾಗುತ್ತೆ. ಉಪವಾಸ ಮಾಡಿ ನಂತರ ದೇವಿಲಿ ಆರಾಧನೆ ಮಾಡಿ ದೇವಿ ಮುಂದೆ ಇಟ್ಟ ಪ್ರಸಾದವನ್ನು ಸ್ವೀಕರಿಸಬೇಕು. ನೀವು ನಾನು ಕೊಡೋ ಮಂತ್ರನ 108 ಸರಿ ಜಪ ಮಾಡಿ. ನೀವು ದೇವಿಗೆ ಶರಣಾಗತಿಯಲ್ಲಿ ಪೂಜೆ ಮಾಡ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವಳು ನಿಮಗೆ ಮಕ್ಕಳ ಭಾಗ್ಯನ ನೀಡೇ ನೀಡ್ತಾಳೆ. ಅದ್ರ ಜೊತೆಗೇ ನಿಮಗೆ ಶುಕ್ರವಾರ ಅಥವಾ ಶನಿವಾರ ಪಂಚಮಿ ಬಿದ್ದಿರೋದ್ರಿಂದ ನೀವು ನಾಗಾರಾಧನೆ ಕೂಡ ಮಾಡಬಹುದು. ಇದರಿಂದ ಕೂಡ ನಿಮಗೆ ದೇವಿಯ ಅನುಗ್ರಹ ಕೂಡ ಸಿಗುತ್ತೆ. ಪಂಚಮಿ ತಿಥಿಯು 26ನೇ ತಾರೀಕು ಶುಕ್ರವಾರ ಬೆಳಗ್ಗೆ 9:32ಕ್ಕೆ ಪ್ರಾರಂಭವಾಗುತ್ತೆ. ಮುಕ್ತಾಯ ಶನಿವಾರ ಮಧ್ಯಾಹ್ನ 12 ಗಂಟೆ 3 ನಿಮಿಷಕ್ಕೆ. ಆದ್ದರಿಂದನೇ ಈ ಸರಿ ನವರಾತ್ರಿ 10 ದಿನಗಳ ಹಬ್ಬ ಅಂತ ಬಂದಿರೋದು. ನೀವು ಪಂಚಮಿಯಂದು ಸ್ಕಂದಮಾತೆನ ಪೂಜೆ ಮಾಡಬೇಕಾದ್ರೆ ನೀವು 9 ಗಂಟೆ 32 ನಿಮಿಷದ ನಂತರವೇ ಪೂಜೆ ಮಾಡಬೇಕು. ಪೂಜೆ ಮಾಡೋಕ್ಕೆ ನಾನು ಸಮಯನ ಕೊಡ್ತಿದ್ದೀನಿ ನೋಡಿ. ನೀವು ಪೂಜೆ ಮಾಡುವ ಸಮಯ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಬನ್ನಿ ಮರದ ಪೂಜೆ ಎಲ್ಲ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ. ನಂತರ ಜಪ ಏನಾದ್ರು ಇದ್ದರೆ ಮಾಡ್ಕೋಬೋದು. ನೀವು ದೇವಿಗೆ ಪೂಜೆ ಮಾಡ್ತು ಅಂತ ಹೇಳಿದ್ರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಚೌತಿನೇ ಇರುತ್ತೆ, ಅಂದರೆ ಪಂಚಮಿ ತಿಥಿ ಇನ್ನೂ ಶುರು ಆಗಿರಲ್ಲ. ಆದ್ದರಿಂದ ಕೂಷ್ಮಾಂಡ ದೇವಿಗೆ ಪೂಜೆ ಮಾಡಿದಾಗೆ ಆಗುತ್ತೆ. ನೀವು ಆ ಸಮಯದಲ್ಲಿ ಪೂಜೆ ಮಾಡಿದ್ರು ಒಳ್ಳೆಯದು. ಯಾರಿಗೆ ಪೂಜೆ ಮಾಡಿದ್ರು ನಾವು ದೇವಿ ದುರ್ಗಾ ದೇವಿಗೇ ಪೂಜೆ ಅರ್ಪಿಸ್ತೀವಿ. ನೀವು ಶುಕ್ರವಾರ ಬೆಳಗ್ಗೆ 9:32 ಪಂಚಮಿ ತಿಥಿ ಶುರುವಾಗೋದ್ರಿಂದ ನೀವು ಆ ಸಮಯಕ್ಕೆ ಬೇಕಾದರೆ ಪೂಜೆ ಮಾಡ್ಕೋಬಹುದು. 12 ಗಂಟೆವರೆಗೂ ಪೂಜೆ ಮಾಡ್ಕೋಬಹುದು. ಇದ್ರ ಜೊತೆಗೆ ನಿಮಗೆ ರಾಹುಕಾಲ ಕೂಡ ಸಿಗುತ್ತೆ. ಜೊತೆಗೆ ನೀವು ಅಭಿಜಿತ್ ಲಗ್ನ ಕೂಡ ಸಿಗುತ್ತೆ. ಆದ್ದರಿಂದ ಈ ಸಮಯ ತುಂಬ ಚೆನ್ನಾಗಿರುತ್ತೆ. ಈ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬಹುದು. ಹಾಗೆಯೇ ಬೆಳಗ್ಗೆ ವೃಷಭ ಲಗ್ನ ಅಂದರೆ ಸ್ಥಿರ ಲಗ್ನ ಇರುತ್ತೆ. 9 ಗಂಟೆ 21 ನಿಮಿಷದಿಂದ 11 ಗಂಟೆ 15 ನಿಮಿಷದವರೆಗೂ ನಿಮಗೆ ವೃಷಭ ಲಗ್ನ ಸ್ಥಿರ ಲಗ್ನದಲ್ಲಿ ನೀವು ಪೂಜೆನ ಮಾಡ್ಕೋಬೋದು. ಇನ್ನು ಸಂಜೆ ಸಮಯದಲ್ಲಿ ಗೋಧೂಳಿ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. ಹಾಗೆ ಪ್ರತಿ ಸರಿ ಹೇಳುವಾಗೆ ನವರಾತ್ರಿಲಿ ಸಂಜೆ ಅಂದರೆ ನೈಟ್ ಹೊತ್ತು ಪೂಜೆ ಮಾಡೋದೇ ತುಂಬ ವಿಶೇಷ. ಆದ್ದರಿಂದ ನೈಟಲ್ಲಿ ನೀವು ಪೂಜೆ ಮಾಡ್ಕೋಬೋದು. ಇನ್ನು ದೇವಿ ಯಾವ ಕಾರಣಕ್ಕಾಗಿ ಸ್ಕಂದಮಾತೆಯಾಗಿ ಅವತಾರ ತಾಳಿದ್ಲು ಅಂತ ಹೇಳಿದ್ರೆ, ತಾರಕಾಸುರ ಎಂಬ ಅಸುರನ ಆರ್ಭಟ ಜಾಸ್ತಿಯಾಗಿತ್ತು. ಇದರಿಂದ ಎಲ್ಲ ದೇವಾನುದೇವತೆಗಳು ತುಂಬ ಹಿಂಸೆಯನ್ನು ಅನುಭವಿಸ್ತಾಯಿದ್ರು. ಆ ಸಮಯದಲ್ಲಿ ತಾರಕಾಸುರನಿಗೆ ವರ ಕೂಡ ಇರುತ್ತೆ, ಶಿವ ಹಾಗೂ ಪಾರ್ವತಿಯ ಮಗನಿಂದಲೇ ಸಾವಾಗಬೇಕು ಅಂತ. ಯಾಕೆಂತೇಳಿದ್ರೆ ತಾರಕಾಸುರ ತುಂಬ ಬುದ್ಧಿವಂತಿಕೆಯಿಂದ ವರವನ್ನು ಪಡ್ಕೊಂಡಿರ್ತಾನೆ ಬ್ರಹ್ಮನ ಹತ್ರ. ಹಾಗಾಗಿ ನಾನು ಇದನ್ನ ಬ್ರಹ್ಮಚಾರಿಣಿ ಎರಡನೇ ದಿನ ಏನು ಪೂಜೆ ಮಾಡ್ತೀವಿ ಅಲ್ಲಿ ಕಥೆಯಲ್ಲಿ ನೀವು ನಿಮಗೆ ಎಲ್ಲ ತಿಳಿಸಿದ್ದೀನಿ. ಶಿವ ತಪಸ್ಸು ಮಾಡಿರೋದಾಗಲಿ ಅಥವಾ ಬ್ರಹ್ಮಚಾರಿಣಿ ಯಾಕೆ ತಪಸ್ಸು ಮಾಡಿದ್ರು, ನಂತರ ಏನಾಯಿತು ಅಂತ ಆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅದನ್ನ ಬೇಕಾದ್ರೆ ಒಂದು ಸಾರಿ ಕೇಳಿ, ಅಲ್ಲಿಗೆ ಇದು ಲಿಂಕ್ ಆಗುತ್ತೆ. ನಂತರ ಆಕೆ ಚಂದ್ರಗಂಟೆಯಾಗಿ ಶಿವನನ್ನು ವರಿಸಿದ ನಂತರ ಕೂಷ್ಮಾಂಡ ದೇವಿಯಾಗಿ ಅವತಾರ ತಾಳಿ ನಂತರ ಕಾರ್ತಿಕೇಯನ ತಾಯಿಯಾಗಿ ಅವತಾರ ತಾಳ್ತಾಳೆ, ಅಂದರೆ ಸ್ಕಂದಮಾತೆಯಾಗಿ ಅವತಾರ ತಾಳ್ತಾಳೆ. ಕಾರ್ತಿಕೇಯ ಅಥವಾ ಸುಬ್ರಹ್ಮಣ್ಯ ದೇವಗಣಗಳ ಸೇನಾಧಿಪತಿಯಾಗ್ತಾನೆ. ಎಲ್ಲ ದೇವರುಗಳು ಏನು ಮಾಡ್ತಾರೆ, ಸುಬ್ರಹ್ಮಣ್ಯನಿಗೆ ತಮ್ಮ ಆಯುಧಗಳನ್ನ ಕೊಡ್ತಾರೆ, ಶಕ್ತಿಯನ್ನು ಕೊಡ್ತಾರೆ. ಇದರಿಂದ ಸುಬ್ರಹ್ಮಣ್ಯ ದೇವಸೇನನಾಗಿ ತಾರಕಾಸುರನ ಸಂಹಾರ ಮಾಡ್ತಾನೆ. ತಾರಕಾಸುರನ ಸಂಹಾರವಾದ ನಂತರ ದೇವತೆಗಳಿಗೆ ಬಂದ ಸಂಕಷ್ಟವೆಲ್ಲ ಕಳೆಯುತ್ತದೆ. ಈ ಸರಿ ಪಂಚಮಿ ತಿಥಿ 2 ದಿನಗಳ ಕಾಲ ಬಂದಿದೆ. 2 ದಿನಗಳ ಕಾಲ ನಾವು ಸುಬ್ರಹ್ಮಣ್ಯನನ್ನು ಪೂಜೆ ಮಾಡ್ಕೋಬಹುದು. ಹಾಗೆ ಶನಿವಾರ ಮಧ್ಯಾಹ್ನದ ನಂತರ ಷಷ್ಠಿ ತಿಥಿ ಪ್ರಾರಂಭವಾಗೋದರಿಂದ ನಾವು ಆ ಸಮಯದಲ್ಲಿ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡ್ಬೋದು ಅಥವಾ ಸ್ಕಂದಮಾತೆಯನ್ನೇ ಕೂಡ ನೀವು ಆರಾಧನೆ ಮಾಡ್ಬೋದು. ನಂತರ ಭಾನುವಾರ ನಿಮಗೆ ಷಷ್ಠಿ ತಿಥಿ ಬರುತ್ತೆ. ಆ ಷಷ್ಠಿ ತಿಥಿಯಲ್ಲಿ ನೀವು ಕಾತ್ಯಾಯಿನ ಪೂಜೆ ಮಾಡ್ಬೋದು. ಇದು ನಿಮಗೆ ದುರ್ಗಾಷ್ಟಮಿವರೆಗೂ ಇದೇ ರೀತಿ ಮಧ್ಯಾಹ್ನ ಬೆಳಗ್ಗೆ ಈ ಥರ ಚೇಂಜ್ ಆಗ್ತಾ ಇರುತ್ತೆ. ಆದ್ದರಿಂದ ಅದನ್ನ ನೋಡಿಕೊಂಡು ನೀವು ಆ ಸಮಯಕ್ಕೆ ಯಾವ ದೇವಿನ ಪೂಜೆ ಮಾಡಬೇಕು ಆ ದೇವಿನ ಪೂಜೆ ಮಾಡ್ಕೋಬೇಕು. ನಾಗಪೂಜೆಗಳನ್ನ ಹೇಗೆ ಮಾಡಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಾಗರ ಪಂಚಮಿ ಸಮಯದಲ್ಲಿ ಹಾಕಿದಂಥ ವಿಡಿಯೋ ಅದು. ಆ ವಿಡಿಯೋನ ಒಮ್ಮೆ ಚೆಕ್ ಮಾಡಿ. ನಾಗಪೂಜೆ ಮಾಡಬೇಕು ಅಂತೇಳಿ ಇಲ್ಲದಿರೋ ಸಮಸ್ಯೆಗಳನ್ನ ತಂದ್ಕೋಬೇಡಿ. ಪೂಜೆ ಮಾಡುವ ಸಮಯದಲ್ಲಿ ಓಂ ಹ್ರೀಂ ಸಹ ಸ್ಕಂದಮಾತೆಯೇ ನಮಃ ಈ ಮಂತ್ರನ ಹೇಳ್ಕೊಳ್ಬೋದು. ಇದನ್ನ ನೀವು 108 ಸರಿಯಾದರೂ ಹೇಳ್ಕೊಬೋದು ಅಥವಾ 21 ಸರಿಯಾದರೂ ಹೇಳ್ಕೊಬೋದು. ಇದಿಷ್ಟು ಐದನೇ ದಿನದ ಸ್ಕಂದಮಾತೆ ದುರ್ಗೆಯ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.